ಇಲ್ಲ ಸರ್, ಇಲ್ಲ. ಹೊಸದು ಯಾವುದು ಇಲ್ಲ.
15 ಏಮ್ಸ್ ಅಂದಿದ್ದಾರೆ ಸರ್, ಆದರೆ ಯಾವುದು ಅಂತ ಹೇಳಿಲ್ಲ.
ಮಾಡಿಲ್ಲ. ಏಮ್ಸ್ ಕೊಡಿ ರಾಯಚೂರಿಗೆ ಅಂತ ಕೇಳಿದ್ದು, ಅದು ಕೊಟ್ಟಿಲ್ಲ. ಆಮೇಲೆ ಈ ಉಪನಗರ ರೈಲು, ಬೆಂಗಳೂರು ಉಪನಗರ ರೈಲು, ಅದಕ್ಕೂ ದುಡ್ಡೇನು ಕೊಟ್ಟಿಲ್ಲ. ಆಮೇಲೆ ಯಾವುದೇ ಯೋಜನೆಗಳು ಸರ್ಕಾರಕ್ಕೆ ಈ ಬಜೆಟ್ನಲ್ಲಿ ಇಲ್ಲ.
ಸರಿ, ಅಖಂಡ ಭಾರತ ಅಖಂಡ ಕರ್ನಾಟಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ದೊಂದು ದೃಷ್ಟಿಕೋನ ಇದೆ. ಅಖಂಡ ಭಾರತ ಅಖಂಡ ಕರ್ನಾಟಕ ವಿಚಾರ.
ಅಖಂಡ ಕರ್ನಾಟಕವಾಗೇ ಇರಬೇಕು, ಅಖಂಡ ಭಾರತವಾಗೇ ಇರಬೇಕು.
Sir, how
no question of Dakshina Bharat Uttara Bharat ಅಂತ ಇಲ್ಲ.
ಸರ್, ಅವ್ರು ಹೇಳಿದ್ದು
ಅಖಂಡ Karnataka, no question of I mean ಎಂಥದ್ದು ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಅಂತ ಇಲ್ಲ.
ಅವ್ರು ಹೇಳಿದ್ದು ಇಲ್ಲಿಂದ ದುಡ್ಡು ತಗೊಂಡು ಉತ್ತರ ಪ್ರದೇಶಕ್ಕೆ ಹಾಕ್ತಿದ್ದಾರೆ ದುಡ್ಡನ್ನ ತಗೊಂಡು.
ನಮ್ಮ ರಾಜ್ಯದ ತೆರಿಗೆಯನ್ನ ಅವ್ರಿಗೆ ಹಂಚಿಕೆ ಮಾಡ್ತಿದ್ದಾರೆ ಅಂತ ಸರ್.
ಅಲ್ಲ ಸರಿ, ಅದನ್ನೇ ನಾನು ಹೇಳೋದು. ಎಲ್ಲ ಫೈನಾನ್ಸ್ ಕಮಿಷನ್ನು ಮಾಡುವಾಗ ಇವರು ರಿಪೋರ್ಟ್ನ ಒಪ್ಕೊಳ್ತಾರಲ್ಲ, ಕೆಲವೆಲ್ಲ ಬದಲಾವಣೆ ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೆ ಕೊಡಬೇಕಾಗಿರೋದು ಬದಲಾವಣೆ ಮಾಡಿಬಿಟ್ರು. ಈಗ ನಮಗೆ 10,000 ಚಿಲ್ಲರೆ ಕೋಟಿ ಬರಬೇಕಾಗಿತ್ತು, ಸಾರಿ 11,000 ಚಿಲ್ಲರೆ ಕೋಟಿ ಬರಬೇಕು, ಕೊಡಲೇ ಇಲ್ಲ.
ಅಲ್ಲ ಸರ್, ಅದು ಪೊಲಿಟಿಕಲ್ ಲೆವೆಲ್ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಸೊಲ್ಯೂಷನ್ ಏನು ಸರ್ ಅದಕ್ಕೆ?
ಸರ್, ಬಸವರಾಜ ಬೊಮ್ಮಾಯಿ ಹೇಳ್ತಾರೆ ಸರ್, ಬಸವರಾಜ ಬೊಮ್ಮಾಯಿ ಅವ್ರು ಹೇಳ್ತಾರೆ, ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇದ್ದ ಸಂದರ್ಭದಲ್ಲಿ 15 ಫೈನಾನ್ಸ್ ಕಮಿಷನ್ ಮುಂದೆ ಸರಿಯಾಗಿ ಅದನ್ನ ಪ್ರೆಸೆಂಟ್ ಮಾಡಲಿಲ್ಲ, ಹಂಗಾಗಿ ನಮ್ಗೆ 1.2% ಲಾಸ್ ಆಗಲಿಕ್ಕೆ ಅವರೇ ಕಾರಣ ಅಂತ ಹೇಳ್ತಾರೆ.
ಆಯ್ತಪ್ಪ, ಇವ್ರು ಸರಿಪಡಿಸೋರು ಹೋಗಾದ್ರೆ ನಾವು ಸರಿ ರೆಪ್ರೆಸೆಂಟ್ ಮಾಡಲಿಲ್ಲ. ಇವರು ರಾಜ್ಯ ಇವ್ರದೇ ಸರ್ಕಾರ ಇತ್ತಲ್ಲ, ತಗೊಬರೋರು ಜಾಸ್ತಿಯಾಗಿ.
ಅದು ನಿಮ್ಮ ಅವಧಿ.
ಅಲ್ಲೇ ಸುಮ್ಮನೆ ಏನೋ ರಾಜಕೀಯವಾಗಿ ಹೇಳ್ತಾ ಇದ್ದಾರೆ.
ಎಸ್ ಸರ್,
ನಾವು ಎಫೆಕ್ಟಿವ್ ಆಗಿ ಪ್ರೆಸೆಂಟ್ ಮಾಡಿದ್ದು. ಮಾಡದೇ ಹೋಗಿದ್ದರೆ 5,495 ಕೋಟಿ ಕೊಡ್ತೀವಿ ಅಂತ ಹೇಳ್ತಿದ್ರ ಇಂಟ್ರಿಮ್ ರಿಪೋರ್ಟ್ನಲ್ಲಿ. ಹಾಂ, ಅದು ಕೊಡ್ತಾರೆ ತಂದ್ರೆ ಕೊಟ್ಟರ ಅದನ್ನು ಇವ್ರು ಕೇಳಿದ್ರ? ಹಾಂ, ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿದ್ದ ಕೊಟ್ಟು ಕೇಳಿದ್ರೇನ್ರಿ? 6,000 ಕೋಟಿ ಪೆರಿಫೆರಲ್ ರಿಂಗ್ ರೋಡ್ ಕೊಡ್ತೀವಿ ಅಂತ ಕೊಟ್ರ?
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಹಾಂ, ಮತ್ತು ಅದಕ್ಕೇನು ಮಾಡ್ತಿದ್ರು ಬಸವರಾಜ ಬೊಮ್ಮಾಯಿ? ಹೇಳಪ್ಪ, ನೀನೇ ಹೇಳು ತಮ್ಮ.
ಸರ್, ಈಗ ಅಲ್ಲಿ
Sir, DK ಸುರೇಶ್ದು ಇಂಡಿವಿಜುವಲ್ ಮಾತ್ರ ರಿಯಾಕ್ಟ್ ಮಾಡ್ತಾರೆ.
ಈಗ ಅವಾಗಾದ ಅನ್ಯಾಯಕ್ಕೆ ನಿಮ್ಮ ಸರ್ಕಾರದ ಅವಧಿನೇ ಕಾರಣ, ಈಗ ಸರಿಪಡಿಸ್ಲಿಕ್ಕೆ ಆಗಲ್ಲ ಅಂತ
DK Suresh statement individual.
ಏನಾರ ಅನ್ಯಾಯ ಆಗಿದ್ರೆ ಕರ್ನಾಟಕಕ್ಕೆ BJP ಸರ್ಕಾರ, ಕರ್ನಾಟಕದಲ್ಲಿರ್ತಕ್ಕಂಥ BJP ಅವರು 25 ಜನ MPಗಳಿದ್ದಾರೆ. ಒಂದು ದಿನ ಬರಗಾಲ ಇದೆ ಕರ್ನಾಟಕದಲ್ಲಿ, ದುಡ್ಡು ಬಿಡುಗಡೆ ಮಾಡಿ ಅಂತ ಹೇಳಿದಾರ?
ಇವರು ವಿರೋಧ ಪಕ್ಷದವ್ರು ಹೇಳಿದಾರ? ಬಸವರಾಜ ಬೊಮ್ಮಾಯಿ ಹೇಳಿದಾರ? ಅಶೋಕ ಹೇಳಿದಾರ? ವಿಜಯೇಂದ್ರ ಹೇಳಿದಾರ? ಯಡಿಯೂರಪ್ಪ ಹೇಳಿದಾರ? ಅದ್ರ ಬಗ್ಗೆ ಉಸಿರೇ ಇಲ್ಲ.
26 ಎಂಪಿಗಳು.
26 ಜನ ಈಗ ಎಂಪಿಗಳು. ಈಗ ಕರ್ನಾಟಕದಿಂದಲ್ಲ ಇವ್ರು ಗೆದ್ದಿರೋದು. ನಾವು ಕೇಳ್ತಾ ಇರೋದು ಕರ್ನಾಟಕ ಜನರಿಗಲ್ಲ, ಕರ್ನಾಟಕಕ್ಕಲ್ಲ. ಇವ್ರು ಯಾಕೆ ಕೇಳಲ್ಲ? ಭಯ, ಭಯ.
ಸರ್, ಈಗ ನಿರಂತರವಾಗಿ ಈ ಅನ್ಯಾಯ ಎಲ್ಲ ಇಲ್ಲಿವರೆಗೆ ಸಹಿಸಿದ್ದೀವಿ ಸರ್.
ಸರ್, ಎಂಪಿಗಳಿಗೆ ಯಾರನ್ನು ಕಂಡ್ರೆ ಭಯ ಸರ್? ಎಂಪಿಗಳು ಯಾರಿಗೆ ಭಯ ಬೀಳ್ತಾರೆ ಸರ್?
ಇಲ್ಲಿವರೆಗೆ ಇದನ್ನು ಅನ್ಯಾಯ ಸಹಿಸಿದ್ದೀವಿ
ನರೇಂದ್ರ ಮೋದಿ ಅವ್ರ ಕಂಡ್ರೆ ಭಯ,
ಅವ್ರಿಗೆ ಏನ್ ಸರ್ ಹಂಗೆ ಭಯ?
ಎಂಪಿಗಳಿಗೆ ಸರ್ ಯಾಕೆ ಭಯ ಸರ್?
ಅಮಿತ್ ಶಾ ಕಂಡ್ರೆ ಭಯ.
ಯಾಕೆ ಸರ್ ಹಂಗೆ ಭಯ ಸರ್?
ಯಾಕೆ ಅಂತ ಸರ್?
ಯಾಕೆ ಗೊತ್ತಿಲ್ಲಪ್ಪ, ಅದು ಕೇಳಿ ನೋಡು ಅವ್ರಿಗೆ.
Sir, one reaction in English, sir, on DK Suresh.
ಅಲ್ಲವ್ರು ಯಾಕೆ ಕೇಳಲ್ಲ ಹೇಳಪ್ಪ? ಒಂದಿನ ಆದರೂ ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕ ಸಹಾಯ ಮಾಡಿ ಅಂತ ಕೇಳಿದಾರ? ಹೇಳಿ ನೋಡಿ ನೀವು.
ಮಿನಿಸ್ಟರ್ ಇದ್ದಾರೆ ಸರ್, ಖೂಬಾ ಇದ್ದಾರೆ, ಶೋಭಾ ಕರಂದ್ಲಾಜೆ ಅವರಿದ್ದಾರೆ,
ಮಿನಿಸ್ಟ್ರ್ ಇದ್ದಾರೆ, ಪ್ರಹ್ಲಾದ್ ಜೋಶಿ ಇದ್ದಾರೆ.
ಅವ್ರಿಗೂ ಭಯನಾ ಸರ್? ಹಾಂ ಸರ್.
ಇವ್ರು ಯಾರು ಅಮಿತ್ ಶಾ ಜೊತೆ ನರೇಂದ್ರ ಮೋದಿ ಜೊತೆ ಮಾತಾಡೋಕ್ಕೆ ಭಯ ಇವರು, ಭಾರತೀಯ ಆಡಲ್ಲ ಇವರು.
ಯಾಕೆ ಭಯ ಅಂತ ಸರ್? ನೀವು ಕೇಳಿದ್ರೆ ಹೇಳ್ತಾರೆ, ನಾವು ಕೇಳಿದ್ರೆ ಹೇಳ್ತಾರೆ.
ಈಗ ನಾನು ಹೋಗಿದ್ದೆ, ನರೇಂದ್ರ ಮೋದಿ ಡಿಸೆಂಬರ್ ತಿಂಗಳಲ್ಲಿ ಭೇಟಿ ಮಾಡಿದ್ದೆ. 20ನೇ ತಾರೀಕು ಇರಬೇಕು ಅನ್ನೋ ಕಾಣಿಸುತ್ತೆ, ಡಿಸೆಂಬರ್ 20. ನರೇಂದ್ರ ಮೋದಿ ಅವ್ರನ್ನು ಭೇಟಿ ಮಾಡಿದೆ, ಅಮಿತ್ ಶಾನ ಭೇಟಿ ಮಾಡಿ, ನಾನು ಕೃಷ್ಣ ಬೈರೇಗೌಡ ಇಬ್ಬರು ಭೇಟಿ ಮಾಡಿದ್ದು. ಮಾಡಿದಾಗ ಇವರು ಅಮಿತ್ ಶಾ ಹೇಳಿದ್ರು, 23ನೇ ತಾರೀಕು ಮೀಟಿಂಗ್ ಕರೆದ್ಬಿಟ್ಟು ನಾನು ಬರಗಾಲದ ಬಗ್ಗೆ ಚರ್ಚೆ ಮಾಡಿ ನಿಮಗೆ ದುಡ್ಡು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೆ ಮೀಟಿಂಗೇ ಮಾಡಲಿಲ್ಲ, ಇವತ್ತಿನವರೆಗೂ ಒಂದು ಬಿಡಿಗಾಸು ಕೊಟ್ಟಿಲ್ಲ. ಹಾಂ, ನೀವೇ ಹೇಳಿಯಪ್ಪ, ನೀವು ಕರ್ನಾಟಕದವರು, ನೀವೆಲ್ಲ, ಹಾಂ, ನೀವು ಎಲ್ಲ ಕರ್ನಾಟಕದವ್ರು, ನಾನು ಕರ್ನಾಟಕದವನೇ.
ನಾವೇನು
ಹೇಳಿ, ಕರ್ನಾಟಕಕ್ಕೆ ಇಷ್ಟೊಂದು ಅನ್ಯಾಯ ಮಾಡೋದಾ?
ವೆಂಡಿಕ್ಟ್ರಿ ಏನು ಮಾಡ್ತಿದ್ದಾರೆ?
ಹಾಂ,
ವೆಂಡಿಕ್ಟ್ರಿ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಕೇಂದ್ರದವರು.
ಯಾರು ಇನ್ನೇನಂತ ಕರಿಬೇಕು ಇದಕ್ಕೆ? ಮಲತಾಯಿ ಧೋರಣೆ. ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆ.
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಏನಾದರೂ ನೀವು ಶ್ವೇತಪತ್ರ ಹೊರಡಿಸುವ ಯೋಚನೆ ಮಾಡಿದ್ರಿ ಸರ್?
ನಾವು ಆ ಥರ ಯೋಚನೆ ಮಾಡಿಲ್ಲ, ಇನ್ನೂ ಚರ್ಚೆ ಮಾಡ್ತಾ ಇದ್ದೀವಿ. ಬಜೆಟ್ 16ನೇ ತಾರೀಕಿಗೆ ಚರ್ಚೆ ಮಾಡ್ತಾ ಇದ್ದೀವಿ, ನೋಡೋಣ.
ಯಾಕೆ ಸರ್ ಶ್ವೇತಪತ್ರ ಹೊರಡಿಸುವಂತ ಉದ್ದೇಶ ಏನು ಸರ್?
ಹಾಂ,
ಶ್ವೇತಪತ್ರ ಹೊರಡಿಸಿ ಅಂತ ಬಿಜೆಪಿಯವರು ಡಿಮ್ಯಾಂಡ್ ಮಾಡ್ತಿದ್ದಾರೆ ಕಳೆದ ಹಲವಾರು ದಿನಗಳಿಂದ.
ಅಲ್ಲ, ಅವ್ರು ಈಗ ಡಿಮ್ಯಾಂಡ್ ಮಾಡ್ತಾ ನೀವೇ ಇದು ಮಾಡ್ತಾ ಇದ್ದೀರಿ.
ಪಕ್ಷ ಸರ್ಕಾರ ದಿವಾಳಿ ಹೋಗಿದೆ ಅಂತ.
ಅಗತ್ಯ ಬಜೆಟೇ ಶ್ವೇತಪತ್ರ ಅಲ್ವೇನ್ರಿ? Budget itself is a white paper. ಬಜೆಟ್ನಲ್ಲಿ ಎಲ್ಲವೂ ಏನು ಮುಚ್ಕೊಳಕ್ಕಾಗತ್ತಾ? ಎಲ್ಲನೂ ತೆರೆದಿಡ್ತೀವಲ್ಲಪ್ಪ. ಹಣಕಾಸಿನ ಪರಿಸ್ಥಿತಿ ಎಷ್ಟಿದೆ, ಎಷ್ಟು ರೆವಿನ್ಯೂ ರಿಸೀಟ್ಸ್ ಎಷ್ಟು, ಎಕ್ಸ್ಪೆಂಡಿಚರ್ ಎಷ್ಟು, ಅದರಲ್ಲಿ ಯಾವ್ಯಾವ ಬಾಬ್ನಿಂದ ಓನ್ ಟ್ಯಾಕ್ಸಸ್ ಎಷ್ಟು, ಕೇಂದ್ರದಿಂದ ಬರೋದೆಷ್ಟು, ನಾನ್ ಟ್ಯಾಕ್ಸ್ ರೆವಿನ್ಯೂ ಎಷ್ಟು, ಕ್ಯಾಪಿಟಲ್ ರಿಸೀಟ್ಸ್ ಎಷ್ಟು, ಸಾಲ ತಗೊಳ್ಳೋದು ಎಷ್ಟು, ಎಲ್ಲ ಹೇಳ್ತೀವಲ್ಲ.
Tax devolution statement.
ಹಾಂ, ಇದೆಲ್ಲ ಬರೆಯೋದಿಲ್ಲ ಬಿಡಿ ಇವರು.
ಗೊತ್ತು ಸರ್,
ಸರ್ ಸರ್ ಕಳೆದ
ಹಾಂ, ಎಲ್ಲನೂ ಬರೆಯಲ್ಲ.
ಗೊತ್ತಿದೆ ಸರ್.
ಬಜೆಟ್ ಮೇಲೆ ನೀವು ಬರೀತೀರೇನ್ರಿ? ನನಗೇನು ಗೊತ್ತಿಲ್ವ? ಎಷ್ಟು ವರ್ಷ ಆಯಿತು ನಾನು ಫೈನಾನ್ಸ್ ಮಿನಿಸ್ಟ್ರಾಗಿ, ಎಷ್ಟು ಬಜೆಟ್ಗಳು ಕೇಂದ್ರದ ಬಜೆಟ್ಗಳ ಮೇಲೆ ರಿಯಾಕ್ಷನ್ ಕೊಟ್ಟಿದ್ದೀನಿ. ಅಂದರೆ ಅವ್ರು ತೋರಿಸೋದು ಬರೆಯಲ್ಲ ಅಂತ ಹೇಳಿದೆ, ನಿಮ್ಗೆ ಗೊತ್ತಿಲ್ಲ ಅದೇನು ಕೊಟ್ಟು ತೋರಿಸೋದು ಅಂತ. ಹಾಂ, ನೀವು ಬರೆಯಲ್ಲ ಅಂತಂದರೆ ಅವ್ರು ತೋರಿಸಿದ್ರಲ್ಲ ಅದು ಬರೆಯಲ್ಲ ಅಂತ.
ಅವ್ರು ಏನು ತೋರಿಸ್ತಾರೆ ನಮ್ಗೆ ಗೊತ್ತಿಲ್ಲ ಸರ್.
ಅದು ನಿಮ್ಗೆ ಹೇಳೋಕ್ಕಾಗತ್ತ? ಅದನ್ನು ನೀವು ಹೇಳಲ್ಲ ಅಂದಮೇಲೆ ಹೇಳಲ್ಲ ಅಷ್ಟೆ.
ಸರ್ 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 ಈಗ ಸರ್ ನೀವು ಶ್ವೇತಪತ್ರ ವಿಚಾರ ಬಂದಾಗ
ಸರ್, ಈಗ ನೀವೇ ಮೊನ್ನೆ ಹೇಳಿದ್ರಿ ಸರ್, ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ 14th finance commission ಅಲ್ಲಿ ಬಂದು 4.713% ಇತ್ತು ಅಂತ. 15ರಲ್ಲಿ ಹೇಳ್ತೀರಾ ಬರೀ 3.6% ಕೊಟ್ಟರು ಅಂತ. ಸೊ ನೀವು ಹೇಳಿದ್ರಿ 16th pay commission ನಾವು ಇನ್ನೂ ತಿರ್ಗಾ ಹೋಗಿ ಮನವಿ ಮಾಡ್ಕೊಂತೀವಿ ಅಂತ.
ಇಲ್ಲ, 16th finance commission ಇನ್ನೂ ಮೆಂಬರ್ಗಳು ಅಪಾಯಿಂಟ್ ಆಗಿಲ್ಲ.
ಏನಾದರೂ
ಅದಾದಮೇಲೆ ನಾವು ಈ ಸಾರಿ ಇನ್ನೂ ಮೋರ್ ಎಫೆಕ್ಟಿವ್ ಆಗಿ ಮಾಡ್ತೀವಿ ನಮ್ಮ ಕೇಸನ್ನು. Will present our case before the 16th Finance Commission more effectively.
Sir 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 ಈ ಬಜೆಟ್ ಸರ್
English budget ನ್ಯಾಷನಲ್ಗೆ ನ್ಯಾಷನಲ್ ಇಂಗ್ಲೀಷ್ ಒಂದು ಬಜೆಟಲ್ಲಿ ಹೇಳ್ಬಿಡಿ ಸರ್, because ಅಲ್ಲಿ ತಗೊಳ್ತಾರೆ ನ್ಯಾಷನಲ್ ನಿಮ್ಮ ಬಜೆಟ್, your financial result.
ಏನ್ ಸರ್ ಸರ್ ಈಗ ಕೇಂದ್ರದಿಂದ ಬೇರೆ ಬೇರೆ ಏನು ಹೆಡ್ಗಳಲ್ಲಿ ಅಮೌಂಟ್ ಅನುದಾನ ಕಡಿಮೆ ಆಗ್ತಿರೋ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರ ಬಜೆಟ್ ಮೇಲೆ ಎಫೆಕ್ಟ್ ಆಗುತ್ತೆ ಸರ್. ಅಂದ್ರೆ ಅನುದಾನ ಕಡಿಮೆ ಆಗ್ತಿರೋದ್ರಿಂದ ಬಜೆಟ್ ಇನ್ನೂ ಕೊರತೆ ಕಡಿಮೆ ಆಗುತ್ತೆ.
ಈಗ ಕೇಂದ್ರ ಸರ್ಕಾರ ತೆರಿಗೆ ಪಾಲನ್ನು ಗೊತ್ತಿಲ್ಲ, ನಾನು ನೋಡಿಲ್ಲ, ಅದು ಇನ್ನೂ ಅಕೌಂಟ್ ಇದೆಲ್ಲ ನೋಡಿಲ್ಲ ನಾನು, ಡೀಟೇಲ್ಸಾಗಿ ನೋಡಿಲ್ಲ. ಎಷ್ಟು ತೆರಿಗೆ ಪಾಲು ಎಷ್ಟು ಕೊಡ್ತಾರೆ ಈ ವರ್ಷ, ಆಮೇಲೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲಿ ಎಷ್ಟು ಪ್ರೊವೈಡ್ ಮಾಡ್ತಾರೆ ನೋಡಬೇಕು, ಅದನ್ನೆಲ್ಲ ನೋಡಬೇಕು, ನಾನು ಇನ್ನೂ ನೋಡಿಲ್ಲ.
ಅಲ್ಲ, ಅದು ಕಡಿಮೆ ನಿಮ್ಮ ಬಜೆಟ್ ಮೇಲೆ ಪರಿಣಾಮ ಬೀರಲ್ಲ ಸರ್?
ಅದೆಲ್ಲ ಕಡಿಮೆ ಎಷ್ಟು ಕೊಟ್ಟಿದ್ದಾರೆ ಏನು ಕಳೆದ ವರ್ಷಕ್ಕಿಂತ ಈ ವರ್ಷ. ಈಗ ಟ್ಯಾಕ್ಸ್ ಡೆವಲ್ಯೂಷನ್ನು ನಲ್ಲಿ ಭಾಳ ಕಡಿಮೆ ಆಗ್ತಾಯಿದೆ. ಆಮೇಲೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲೂ ಕೂಡ ಹಿಂದೆ ಮನಮೋಹನ್ ಸಿಂಗ್ ಅವ್ರ ಸರ್ಕಾರದಲ್ಲಿ 70-80 ಕೇಂದ್ರ ಸರ್ಕಾರ ಕೊಡ್ತಿದ್ರು ಶೇರು. ಈಗೇನಾಗ್ಬಿಟ್ಟಿದೆ, 50-40 ಆಗ್ಬಿಟ್ಟಿದೆ ಶೇರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.